ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. S, ವಾರದ ಕಥೆಯ ಕಿಚ್ಚನ ಜೊತೆ ನಮ್ಮ ಕಿಚ್ಚನ ಪಂಚಾಯತಿ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡೋಣ. ನಿನ್ನೆ ಮೊದಲನೇ ಪಂಚಾಯತಿ ನಡೀತು. ಆ್ಯಕ್ಚುಲಿ ಕಿಚ್ಚ ಅವರು ತುಂಬಾ ರಗಡಾಗಿ ನಡೆಸ್ಕೊಟ್ರು ಅಂತ ಹೇಳ್ಬೋದು. ಬಟ್ ನಾನು ಅಂದ್ಕೊಂಡಿರುವಷ್ಟು ಮಟ್ಟಕ್ಕೆ ಎಕ್ಸ್ಪೆಕ್ಟೇಷನ್ ನಾನು ಏನು ಇಟ್ಕೊಂಡಿದ್ನೋ ಆ ಮಟ್ಟಕ್ಕೆ ಎಲ್ಲ ನಡೆಸ್ಕೊಟ್ಟಿಲ್ಲ. ನಾನು ಕಂಟೆಸ್ಟೆಂಟ್ಗಳಿಗೆ ಒಂದಷ್ಟು ಕ್ಲಾಸನ್ನು ತಗೋತಾರೆ ಅಂತ ಅಂದ್ಕೊಂಡಿದ್ದೆ. ಯಾಕೆ ಅಂತಂದರೆ ಬಂದು ಒಂದು ವಾರ ಆದರೂ ಕೂಡ ಕಂಟೆಸ್ಟೆಂಟ್ಗಳ ಕಡೆಯಿಂದ ಏನು ಅಷ್ಟಾಗಿ ಪರ್ಫಾರ್ಮೆನ್ಸ್ ಇಲ್ಲ. ಜಸ್ಟ್ ಫಸ್ಟ್ ವೀಕ್ ಆಗಿರೋದ್ರಿಂದ ಸ್ವಲ್ಪ ನಾರ್ಮಲ್ ಆಗೇ ಹೇಳಿದ್ರು ಅಂತ ಹೇಳ್ಬೋದು. ಕಿಚ್ಚನ ಖಡಕ್ ಸ್ಟೈಲ್ ಅಂತ ಏನಿದೆ ಆ ಸ್ಟೈಲಲ್ಲಿ ಹೇಳಿಲ್ಲ. ಒಂದು ವಾರ್ನಿಂಗ್ ಕೊಡೋ ರೀತಿ ಫಸ್ಟ್ ಟೈಮ್ ಹೇಳಬೇಕಾದ್ರೆ ಯಾವ ರೀತಿ ಹೇಳ್ತಾರೋ ಆ ರೀತಿ ಸ್ಮೂತಾಗೇ ಹೇಳಿದ್ದಾರೆ ಕಿಚ್ಚ ಅವರು. ಆ್ಯಂಡ್ ಕಂಟೆಸ್ಟೆಂಟ್ಗಳು ಇದನ್ನು ಅರ್ಥ ಮಾಡಿಕೊಂಡು ಬಿಗ್ ಬಾಸ್ನಲ್ಲಿ ಆಟ ಆಡ್ಕೊಂಡು ಹೋದರೆ ಖಂಡಿತವಾಗ್ಲೂ ಉಳ್ಕೋತಾರೆ, ಇಲ್ಲಾಂದರೆ ಉಳ್ಕೊಳ್ಳೋದಿಲ್ಲ. ಆ್ಯಂಡ್ ಇನ್ನು ಅಶ್ವಿನಿ ಅವ್ರ ಬಗ್ಗೆ ಮಾತಾಡೋದಾದ್ರೆ, ಅಶ್ವಿನಿ ಅವ್ರಿಗೆ ಕ್ಲಾಸ್ ತೊಗೊಂಡ್ರು ತೊಗೋಬೋದು, ತೊಗೊಳ್ದಿರೋನೂ ಇರ್ಬೋದು ಅಂತ ಹೇಳಿ ನಾನು ಹಳೆ ವಿಡಿಯೋದಲ್ಲೇ ಹೇಳಿದ್ದೆ. ಯಾಕೆ ಅಂತಂದರೆ ಲೈಕ್ ಅಶ್ವಿನಿ ಅವರಿಂದ ಪಾಸಿಟಿವ್ ಆಗಿನೋ ಅಥವಾ ನೆಗೆಟಿವ್ ಆಗಿನೋ ಏನೋ ಒಂದು ಕಂಟೆಂಟ್ ಅನ್ನೋದು ಸಿಕ್ಕಿದೆ. ಸೊ ಅದಕ್ಕೋಸ್ಕರ ಅಶ್ವಿನಿ ಅವ್ರಿಗೆ ಕ್ಲಾಸ್ ತಗೋತಿರೋ ಕೂಡ ಇರ್ಬೋದು ಅಂತ ಹೇಳಿದರು. ಬಟ್ ಆಪ್ ಹೊರಗಡೆ ಅದು ತುಂಬಾ ನೆಗೆಟಿವ್ ಆಗಿದೆ ಅಶ್ವಿನಿ ಅವ್ರಿಗೆ. ಬಟ್ ಯಾವುದೋ ಒಂದು ಬಿಗ್ ಬಾಸ್ ಶೋಗೆ ಪಾಸಿಟಿವ್ ವೇ ಅಥವಾ ನೆಗೆಟಿವ್ ವೇನಲ್ಲಿ ಕಂಟೆಂಟ್ ಸಿಕ್ತಲ್ವಾ, ಸೊ ಅದಕ್ಕೋಸ್ಕರ ಅಶ್ವಿನಿ ಅವ್ರಿಗೂ ಕೂಡ ನೀವು ನಿಮ್ಮ ಕೆಲಸನ ಕರೆಕ್ಟಾಗಿ ಮಾಡಿದ್ದೀರಾ ಅಂತ ಹೇಳಿದ್ರು. ಆ್ಯಂಡ್ ಇನ್ನು ಒಂಟಿ ಜಂಟಿ ಅನ್ನುವಂತಹ ಕಾನ್ಸೆಪ್ಟಲ್ಲಿ ಒಂಟಿಗಳು ಯಾವ ರೀತಿ ಆಡಿದ್ದಾರೆ ಅನ್ನೋದನ್ನು ಸಹ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಕಿಚ್ಚ ಅವರು. ಲೈಕ್ ಜಂಟಿಗಳಿಗಿಂತ ತುಂಬಾ ವರ್ಸ್ಟ್ ಆಗಿ ನೀವು ಆಡಿದ್ದೀರಾ ಅಂತಲೇ ಹೇಳಿದ್ರು. ಯಾಕೆ ಅಂತಂದರೆ ಜಂಟಿಗಳು ಅಂತಂದರೆ ಲೈಕ್ ಇಬ್ಬರಿದ್ದಾರೆ, ಒಂದು ಚೈನನ್ನು ಹಾಕ್ಕೊಂಡು ಇಬ್ಬಿಬ್ರು ಕನೆಕ್ಟ್ ಆಗಿ ಆಡ್ತಿದ್ದಾರೆ. ಬಟ್ ಇವರು ಒಂಟಿಗಳಾಗಿ, ಒಂಟಿಗಳು ಅಂತಂದರೆ ಎಲ್ಲರೂ ಕೂಡ ಅರಸರು, ಅರಸರು ಅಂತಂದರೆ ರಾ ಗಂಡು ಮಕ್ಕಳೆಲ್ಲ ರಾಜರು, ಹೆಣ್ಮಕ್ಳೆಲ್ಲ ರಾಣಿರು ಅನ್ನೋ ಥರನೇ ಅರ್ಥ ಬರುತ್ತೆ. ಬಟ್ ಅವರಲ್ಲಿ ಏನು ಮಾಡ್ಕೊಂಬಿಟ್ರು ಅಂತಂದರೆ ರಾಜಮಾತೆ ಅನ್ನುವಂತಹ ಪಟ್ಟನ ಅಶ್ವಿನಿ ಮೇಡಮ್ ಅವ್ರಿಗೆ ಕೊಟ್ಟರು. ಆ್ಯಂಡ್ ಹಾಗೆ ಒಬ್ಬೊಬ್ರು ಕಟ್ಟಪ್ಪ ಅಂತೆ, ಒಬ್ಬೊಬ್ರು ಯುವರಾಣಿ ಅಂತೆ, ಈ ರೀತಿ ಒಂದೊಂದು ಇದನ್ನು ಸೆಲೆಕ್ಟ್ ಮಾಡ್ಕೊಂಬಿಟ್ರು. ಸೊ ಸೆಲೆಕ್ಟ್ ಮಾಡ್ಕೊಂಡಾಗ ಏನಾಯಿತು, ಅವ್ರದ್ದೆಲ್ಲ ಒಂದು ಗುಂಪಾಯಿತು. ಇಲ್ಲಿ ಜಂಟಿಗಳಲ್ಲಿ ಜಸ್ಟ್ ಇಬ್ಬಿಬ್ರು ಕಂಟೆಸ್ಟೆಂಟ್ ಒಂದು ಗುಂಪಾಗಿದ್ದರೆ, ಅಲ್ಲಿ ಒಂಟಿಗಳೇನಾಗಿದ್ರು ಎಲ್ಲರೂ ಸಹ ಸಪ್ರೇಟ್ ಸಪ್ರೇಟ್ ಆಡಬೇಕಾಗಿದ್ದವರು ಎಲ್ಲರೂ ಸಹ ಒಂದು ಗುಂಪಾಗ್ಬಿಟ್ರು. ಒಂದು ಗುಂಪು ಅಂತಂದರೆ ಯಾರೋ ಒಬ್ಬರು ಒಂದು ಗುಂಪನ್ನು ಲೀಡ್ ಮಾಡ್ತಿದ್ದಾರೆ ಅನ್ನೋ ರೀತಿ ಆಗೋಯಿತು. ಸೊ ಅದಕ್ಕೋಸ್ಕರ ಕಿಚ್ಚ ಅವ್ರು ಡೈರೆಕ್ಟಾಗಿ ಅದನ್ನೇ ಹೇಳಿದ್ರು, ನೀವು ಜಂಟಿಗಳಿಗಿಂತ ವರ್ಸ್ಟಾಗಿ ಆಡಿದ್ದೀರಾ, ನಿಮ್ಮ ಒಂಟಿತನ, ನೀವು ಒಂಟಿಯಾಗಿ ಹೋಗಿ ಮನೆಯಲ್ಲಿ ಏನಾದರೂ ಮಾಡಿ ಅಂತ ಹೇಳಿ ಜನಗಳು ನಿಮ್ಮನ್ನು ಸೆಲೆಕ್ಟ್ ಮಾಡಿ ಕಳಿಸಿದ್ರು. ಬಟ್ ನೀವು ಏನು ಮಾಡ್ತಿದ್ದೀರಾ, ನೀವೇ ಒಂದು ಗುಂಪಾಗ್ಬಿಟ್ಟಿದ್ದೀರಾ. ಅವರಾದರೂ ಬರೀ ಇಬ್ಬಿಬ್ರಿದ್ದಾರೆ, ಬಟ್ ನೀವು ಆರಾರು ಜನ ಒಂದು ಗುಂಪಾಗ್ಬಿಟ್ರಿ, ನೀವು ಅವರಿಗಿಂತ ವರ್ಸ್ಟು ಅಂತ ಹೇಳಿ ಸುದೀಪ್ ಅವ್ರು ಹೇಳಿದ್ರು. ಆ್ಯಂಡ್ ಇನ್ನು ನಮ್ಮ ಕಿಚ್ಚನ ಚಪ್ಪಾಳೆಗೋಸ್ಕರ ಎಲ್ಲರೂ ಸಹ ವೆಯ್ಟ್ ಮಾಡ್ತಿದ್ದೀರಾ. ಬಟ್ ಕಿಚ್ಚನ ಚಪ್ಪಾಳೆ ಟೈಮಲ್ಲಿ ಒಂದು ಮ್ಯೂಸಿಕ್ ಬರೋದು ನೋಡಿ, ಬೋಲೋ ಕಿಚ್ಚ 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 ಅಂತ ಒಂದು ಮ್ಯೂಸಿಕ್ ಅನ್ನೋದು ಬರೋದು. ಆ ಮ್ಯೂಸಿಕ್ ಈ ಬಾರಿ ಕೇಳ್ತಿಲ್ಲ, ಆ ಮ್ಯೂಸಿಕ್ಕನ್ನು ಚೇಂಜ್ ಮಾಡಿದ್ದಾರೆ. ಸೊ ಅದನ್ನು ಅಷ್ಟೇನು ಇಷ್ಟ ಆಗಲಿಲ್ಲ ಆ ಮ್ಯೂಸಿಕ್ಕು. ಲೈಕ್ ಹಳೇ ಕಿಚ್ಚ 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 ಅಂತ ಬರ್ತಿತ್ತಲ್ಲ, ಸೊ ಅದೇ ಸೂಪರ್ ಆಗಿತ್ತು. ಬಟ್ ಅದಕ್ಕೆ ಕಂಪೇರ್ ಮಾಡ್ಕೊಂಡ್ರೆ ಇದು ಸ್ವಲ್ಪ ಡಲ್ ಹೊಡಿತಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನು ಕಿಚ್ಚನ ಚಪ್ಪಾಳೆ ಕಂಟೆಸ್ಟೆಂಟ್ಗಳಿಗೆ ಹೋಗಬೇಕು ಅಂತ ಹೇಳಿ ಸಾಕಷ್ಟು ಜನ ಕಂಟೆಸ್ಟೆಂಟ್ಗಳು ವೆಯ್ಟ್ ಮಾಡ್ತಿರ್ತಾರೆ, ನನಗೆ ಬರಬೇಕು ನನಗೆ ಬರಬೇಕು ಅಂತ ಹೇಳಿ. ಬಟ್ ಈ ಬಾರಿ ಫಸ್ಟ್ ವೀಕು ಕಿಚ್ಚನ ಚಪ್ಪಾಳೆ ಯಾರಿಗೂ ಸಹ ಹೋಗಿಲ್ಲ. ಅದು ಹೋಗಿರೋದು ನಮ್ಮ ಕರ್ನಾಟಕದ ಜನತೆಗೆ. ಯಾಕೆ ಅಂತಂದರೆ ಕ ಜಂಟಿಗಳಾಗಿ ಅಥವಾ ಒಂಟಿಗಳಾಗಿ ಕರ್ನಾಟಕದ ಜನತೆ ಏನು ಸೆಲೆಕ್ಟ್ ಮಾಡಿ ಅವರನ್ನು ಕಳಿಸಿದ್ದಾರೆ, ಸೊ ಅದನ್ನು ಪರ್ಫೆಕ್ಟಾಗಿ ಮಾಡಿದ್ದಾರೆ ಆ ಕೆಲಸನ. ಯಾಕಂದರೆ ಜಂಟಿಗಳಾಗಿಯೇ ಅವ್ರ ಕೈಯಲ್ಲಿ ಏನು ಪರ್ಫಾರ್ಮೆನ್ಸನ್ನು ಕೊಡೋಕ್ಕಾಗ್ತಿಲ್ಲ. ಒಂದು ಟೀಮ್ ಅಂತ ಇರಬೇಕಾದ್ರೆ ಏನು ಪರ್ಫಾರ್ಮೆನ್ಸನ್ನು ಕೊಡೋಕ್ಕಾಗ್ತಿಲ್ಲ. ಆ್ಯಂಡ್ ಇನ್ನು ಒಂಟಿಗಳಾಗಿ ಕಳಿಸ್ಬಿಟ್ಟಿದ್ದಿದ್ರೆ ಅವ್ರು ಏನು ಪರ್ಫಾರ್ಮೆನ್ಸ್ ಮಾಡ್ತಿದ್ರು ಏನೋ, ಇನ್ನೂ ಕೂಡ ವರ್ಸ್ಟ್ ಆಗಿಬಿಡ್ತಿತ್ತು ಬಿಗ್ ಬಾಸ್ ಅನ್ನೋ ರೀತಿ. ಜನಗಳ ಸೆಲೆಕ್ಷನ್ ತುಂಬಾ ಪರ್ಫೆಕ್ಟ್ ಆಗಿದೆ ಅಂತ ಹೇಳಿ ಕರ್ನಾಟಕದ ಜನತೆಗೆ ಈ ಒಂದು ಕಿಚ್ಚನ ಚಪ್ಪಾಳೆಯನ್ನು ಕೊಟ್ಟಿದ್ದಾರೆ. ಆ್ಯಂಡ್ ಎಲ್ಲ ಕರ್ನಾಟಕದ ಜನತೆ ಕೂಡ ಖುಷಿಯಾಗಿರ್ತಾರೆ ಅಂತ ಅನ್ಕೋತೀನಿ ಇದನ್ನು ನೋಡಿದಾಗ. ಆ್ಯಂಡ್ ಇನ್ನು ಎಸ್ ಎಸ್ ಇದ್ರ ಬಗ್ಗೆ ಮಾತಾಡಬೇಕು ಅಂತಂದರೆ ಲೈಕ್ ಬಿಗ್ ಬಾಸ್ ಮನೆಯಿಂದ ಯಾರು ಹೊರಗಡೆ ಹೋಗ್ಬೋದು ಇವತ್ತು ಅಂತ ಮಾತಾಡೋದಾದ್ರೆ ಮಲ್ಲಮ್ಮ ಅವ್ರನ್ನ ನಿನ್ನೆ ಸೇಫ್ ಮಾಡಿದ್ದಾರೆ. ಆ್ಯಂಡ್ ಒಂಟಿಗಳಲ್ಲಿ ಇಬ್ಬರೇ ನಾಮಿನೇಟ್ ಆಗಿದ್ದಿದ್ದು, ಮಲ್ಲಮ್ಮ ಮತ್ತು ಧನುಷ್ ಅವ್ರು ನಾಮಿನೇಟ್ ಆಗಿದ್ದರು. ಅದರಲ್ಲಿ ಮಲ್ಲಮ್ಮ ಅವರು ನಿನ್ನೆ ಸೇಫ್ ಆಗಿದ್ದಾರೆ. ಆ್ಯಂಡ್ ಇನ್ನು ಧನುಷ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋದಕ್ಕೆ ಚಾನ್ಸ್ ಇಲ್ಲ ಇಷ್ಟು ಬೇಗ. ಸೊ ಒಂಟಿಗಳಲ್ಲಿ ಯಾರು ಕೂಡ ಹೋಗಲ್ಲ ಅಂತ ಅನ್ಸುತ್ತೆ. ಇದ್ದರೆ ಈ ವಾರ ಅಂದರೆ ಇವತ್ತು ಡಬಲ್ ಎಲಿಮಿನೇಷನ್ ಇರುತ್ತೆ, ಅಥವಾ ಅಥವಾ ನೋ ಎಲಿಮಿನೇಷನ್ ವೀಕ್ ಆದರೂ ಕೂಡ ಆಗ್ಬೋದು. ಯಾಕೆ ಅಂತಂದರೆ ಜಂಟಿಗಳಲ್ಲಿ ಇವಾಗ ಹೋದರೆ ಲೈಕ್ ಅಶ್ವಿನಿ ಮತ್ತು ಅಭಿಷೇಕ್ ಅವರು ಅಂತ ನೋಡೋದಾದರೆ ಅವ್ರಿಗೂ ಕೂಡ ತುಂಬಾ ಪೊಟೆನ್ಷಿಯಲ್ ಇದೆ ಮನೇಲಿ ಉಳ್ಕೊಳ್ಳೋದಕ್ಕೆ. ಸೊ ಅವರು ಕೂಡ ಉಳ್ಕೊಳ್ಳುವಂತಹ ಎಲ್ಲ ಚಾನ್ಸಸ್ ಇದೆ. ಆ್ಯಂಡ್ ಇನ್ನು ಕರಿಬಸಪ್ಪ ಆ್ಯಂಡ್ ಅಮಿತ್ ಇವ್ರ ಮೇಲೇ ಸ್ವಲ್ಪ ಬೇಸರ ಇರೋದು ಕಂಟೆಸ್ಟೆಂಟ್ಗಳ ಮೇಲೆ. ಯಾಕಂದರೆ ಅಮಿತ್ ಅವರು ಸ್ಟೇಜ್ ಮೇಲೆ ಒಂದಷ್ಟು ಡೈಲಾಗ್ಸ್ಗಳನ್ನು ಹೊಡ್ಕೊಂಡು ಲೈಕ್ ಒಂದಷ್ಟು ಹೋಪ್ಸ್ಗಳನ್ನು ಕೊಟ್ಬಿಟ್ಟು ಹೋಗಿದ್ರು. ಆ ಹೋಪ್ಸಿಗೆ ತಕ್ಕಾಗ ಅಮಿತ್ ಅವ್ರು ಖಂಡಿತವಾಗ್ಲೂ ನಡ್ಕೋತಿಲ್ಲ. ಆ್ಯಂಡ್ ಕರಿಬಸಯ್ಯ ಅವ್ರ ಮೇಲೂ ಅಷ್ಟೇ ಯಾವುದೇ ರೀತಿಯಾದಂತಹ ಹೋಪ್ಸ್ ಇಲ್ಲ. ಸೊ ಹೋದರೆ ಇವ್ರು ಹೋಗ್ಬೋದು, ಈ ಜಂಟಿ ಪೇರ್ ಮನೆಯಿಂದ ಹೊರಗಡೆ ಹೋಗ್ಬೋದು. ಬಟ್ ಇವರನ್ನ ಬಿಟ್ಟು ಬೇರೆ ಎಲ್ಲ ಕಂಟೆಸ್ಟೆಂಟ್ಗಳಿಗೆ ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ ಎಲ್ರಿಗೂ ಸ್ವಲ್ಪ ಕೇಪಬಲ್ ಇದೆ ಅಂತ ಅನ್ಸುತ್ತೆ. ಇವರಿಬ್ಬರೇ ಮಾತ್ರ ಎಲ್ಲೂ ಕಾಣಿಸ್ಕೋತಿಲ್ಲ. ಸೊ ಅದಕ್ಕೋಸ್ಕರ ಇವರಿಬ್ಬರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದರೆ ಹೋಗ್ಬೋದು, ಇಲ್ಲ ಅಂದರೆ ನೋ ಎಲಿಮಿನೇಷನ್ ವೀಕ್ ಕೂಡ ಆಗ್ಬೋದು, ಅಥವಾ ಮಿಡ್ ವೀಕ್ ಎಲಿಮಿನೇಷನ್ ಕೂಡ ನಡೀಬೋದು. ಯಾಕಂದರೆ ಈ ಸೀಸನಲ್ಲಿ ಏನು ಹೇಳಿದ್ದಾರೆ, ಎಕ್ಸ್ಪೆಕ್ಟ್ the unexpected things ಅಂತ ಏನು ಹೇಳಿದ್ದಾರೆ, ಸೊ ಅದಾಗುವಂತಹ ಚಾನ್ಸಸ್ ಕೂಡ ಇರುತ್ತೆ. ಸೊ ನೋ ಎಲಿಮಿನೇಷನ್ ವೀಕ್ ಅಂತ ಅನೌನ್ಸ್ ಮಾಡಿ ನೆಕ್ಸ್ಟ್ ಮಿಡ್ ವೀಕಲ್ಲಿ ಕೂಡ ಎಲಿಮಿನೇಟ್ ಮಾಡಿ ಕಳಿಸುವಂತಹ ಚಾನ್ಸಸ್ ಕೂಡ ಇರುತ್ತೆ. ಆ್ಯಂಡ್ ಇನ್ನು ರಕ್ಷಿತಾ ಅವರು ಬಿಗ್ ಬಾಸ್ ಮನೆಗೆ ಬಂದಿದ್ದು ಯಾರಿಗೆಲ್ಲ ಖುಷಿ ಆಯಿತು ಹೇಳಿ. ಆ್ಯಂಡ್ ಅವ್ರು ಸ್ಟೇಜ್ ಮೇಲೆ ತುಂಬಾ ರಗಡಾಗಿ ಮಾತಾಡಿದ್ರು. ಫಸ್ಟ್ ಟೈಮ್ ಸ್ಟೇಜ್ ಮೇಲೆ ಬಂದಾಗ ತುಂಬಾ ಭಯ ಪಟ್ಕೊಂಡು ಮಾತಾಡ್ತಿದ್ರು. ಕಿಚ್ಚು ಅವರು ಕೂಡ ಸ್ವಲ್ಪ ಟೈಮ್ ತೊಗೊಳ್ಳಿ, ನೀರು ಬೇಕಾ ಅಂತೆಲ್ಲ ಕೇಳಿದರು. ಬಟ್ ಈ ಬಾರಿ ಆ ಒಂದು ಭಯ ಅನ್ನೋದು ರಕ್ಷಿತಾ ಅವ್ರ ಹತ್ರ ಕಾಣಿಸ್ತಿಲ್ಲ. ಮನೆಗೆ ಹೋದ ಮೇಲೆ ನಾನು ಎಲ್ಲರನ್ನೂ ಸಹ ಕೇಳೇ ಕೇಳ್ತೀನಿ, ಆ ಐದು ಜನ ಏನಿದ್ದಾರೆ ಲೈಕ್ ಯಾವ ಬೇಸಿಸ್ ಮೇಲೆ ನನ್ನನ್ನು ಹೊರಗಡೆ ಹಾಕಿದ್ರಿ ಅಂತ ಕೇಳ್ತೀನಿ ಸರ್ ಅಂತೆಲ್ಲ ಹೇಳಿ ತುಂಬಾ ರಗಡಾಗಿ ಮಾತಾಡಿದ್ರು ಕಿಚ್ಚನ್ ಮುಂದೆ. ಆ್ಯಂಡ್ ಕಿಚ್ಚ ಅವತ್ತು ಯಾಕೆ ಕೇಳಿಲ್ಲ ಅಂತ ಹೇಳಿದ್ರು. ಕೇಳಿದಾಗ ಸರ್ ನಂಗೆ ಅವತ್ತು ಏನು ಮಾತಾಡಬೇಕು ಅಂತ ಗೊತ್ತಿರಲಿಲ್ಲ, ಫಸ್ಟ್ ಡೇ ಅಲ್ವಾ, ಸೊ ಏನು ಮಾತಾಡಬೇಕು ಅಂತ ಗೊತ್ತಿರಲಿಲ್ಲ. ಬಟ್ ಇಲ್ಲಿಂದ ಹೊರಗಡೆ ಹೋದ್ಮೇಲೆ ನನಗೆ ಅದು ತುಂಬಾ ರಿಗ್ರೆಟ್ ಆಯಿತು, ನಾನು ಯಾಕೆ ಮಾತಾಡಲಿಲ್ಲ, ಲೈಕ್ ಒಂದು ಸತಿ ಟೈಮ್ ಸಿಕ್ಕಿದಾಗ ನಾವು ಮಾತಾಡ್ಬಿಡ್ಬೇಕಾಗಿತ್ತು, ನಾನು ಅವತ್ತು ಮಾತಾಡಿಲ್ಲ ಅನ್ನುವಂಥ ರಿಗ್ರೆಟ್ ನಂಗೆ ಇವತ್ತಿಗೂ ಸಹ ಕಾಣ್ತಿದೆ. ಸೊ ಅದಕ್ಕೋಸ್ಕರ ಆದರೂ ನಾನು ಹೋಗಿ ಮಾತಾಡಬೇಕು, ಅವ್ರನ್ನ ಕೇಳಬೇಕು ಅಂತ ಹೇಳಿ ಕಿಚನ್ ಮುಂದೆ ಹೇಳಿದ್ರು. ಆ್ಯಂಡ್ ಯಾರನ್ನ ಕೇಳ್ತೀರಾ ಅಂತಂದಾಗ ಪಾಪ ಹುಡುಗಿಗೆ ಅದೇನು ಕನ್ಫ್ಯೂಸ್ ಆಗಿದೆಯೋ ಏನೋ ಗೊತ್ತಿಲ್ಲ, ಯಾರನ್ನ ಕೇಳ್ತೀರಾ ಫಸ್ಟು ಅಂತಂದಾಗ ಅವ್ರು ಅಶ್ವಿನಿ ಮ್ಯಾಮ್ ಅಂತಲೇ ಹೇಳಿದ್ರು.
ಅಶ್ವಿನಿ ಅನ್ನುವಂತಹ ಹೆಸರನ್ನ ಏನಕ್ಕೆ ತೊಗೊಂಡಿದ್ದಾರೆ ಅಂತ ನನಗನ್ಸುತ್ತೆ ಅಂತಂದರೆ, ಲೈಕ್ ಬೇರೆ ಕಂಟೆಸ್ಟೆಂಟ್ಗಳ ಹೆಸರು ಅವ್ರಿಗೆ ನೆನಪಿಲ್ಲ. ಅಲ್ಲಿರುವಂತಹ ಅಷ್ಟೂ ಜನ ಕಂಟೆಸ್ಟೆಂಟ್ಗಳಲ್ಲಿ ಅವ್ರಿಗೆ ಗೊತ್ತಿರೋದು ಅಶ್ವಿನಿ ಮ್ಯಾಮ್ ಅನ್ನುವಂಥ ಒಂದೇ ಒಂದು ಹೆಸರು ಅಷ್ಟೇ. ಸೊ ಅದಕ್ಕೋಸ್ಕರ ಅಶ್ವಿನಿ ಮ್ಯಾಮ್ ಅಂತ ತೊಗೊಂಡಿದ್ದಾರೆ ಅಂತ ನನ್ನ ಅಭಿಪ್ರಾಯ. ಆ್ಯಂಡ್ ಅವತ್ತು ಆ್ಯಕ್ಚುಲಿ ಆ ಹುಡುಗಿ ಮನೆಯಲ್ಲಿ ಇರಬೇಕು ಅಂತ ಹೇಳಿ ಅವ್ರಿಗೆ ಸಪೋರ್ಟ್ ಮಾಡಿದ್ದೆ ಅಶ್ವಿನಿ ಮ್ಯಾಮ್ ಅವರು. ಆ್ಯಂಡ್ ಈ ಹುಡುಗಿ ನಾನು ಹೋಗಿ ಅಶ್ವಿನಿನೇ ಕೇಳ್ತೀನಿ ಅಂತ ಹೇಳ್ತಾರೆ. ಅಶ್ವಿನಿ ಅವ್ರನ್ನ ಬಿಟ್ಟು ಬೇರೆ ಯಾರನ್ನ ಕೇಳ್ತೀನಿ ಅಂತಂದಾಗ ವೈಟ್ ಶರ್ಟ್ ಹಾಕೊಂಡಿದ್ರಲ್ಲ ಅವ್ರನ್ನ, ಮೀನ್ಸ್ ಧ್ರುವಂತ್ ಅವ್ರನ್ನ ಕೇಳ್ತೀನಿ ಅಂತ ಕೂಡ ಹೇಳಿದ್ದಾರೆ. ಅವರ ಹೆಸರು ಕೂಡ ಅವ್ರಿಗೆ ಗೊತ್ತಿರಲಿಲ್ಲ. Just white shirt white shirt white shirt ಅಂತ ಮೆನ್ಷನ್ ಮಾಡಿದ್ರು. ಅದಾದಮೇಲೆ ಸುದೀಪ್ ಅವರು ಅವ್ರ ಹೆಸರು ಧ್ರುವ್ ಅಂತ ಹೇಳಿದ್ರು. ಸೊ ಇವರಿಬ್ಬರನ್ನ ಜಾಸ್ತಿ ಕೇಳಬೇಕು ಅಂತ ಹೇಳಿದ್ದಾರೆ. ಆ್ಯಕ್ಚುಲಾಗಿ ಅವರು ಜಾನ್ವಿ ಅವ್ರನ್ನ ಅಬ್ಸರ್ವೇ ಮಾಡಿಲ್ಲ ಅಂತ ಅನಿಸುತ್ತೆ. ಜಾನ್ವಿ ಅವ್ರು ಹೇಳಿದಂಥ ಪಾಯಿಂಟ್ಸ್ಗಳನ್ನ ಇನ್ನೂ ಸಹ ಅಬ್ಸರ್ವ್ ಮಾಡಿಲ್ಲ ಅಂತ ಅನಿಸುತ್ತೆ. ಇದನ್ನೆಲ್ಲ ಸಹ ಅಬ್ಸರ್ವ್ ಮಾಡಿದರೆ ಖಂಡಿತವಾಗ್ಲೂ ಅವರು ಜಾನ್ವಿ ಅವ್ರನ್ನ ಬಿಡ್ತಿರ್ಲಿಲ್ಲ. ಹೊರಗಡೆ ಮೀನ್ಸ್ ಬಿಗ್ ಬಾಸ್ ಮನೆ ಒಳಗಡೆ ಹೋದ್ಮೇಲೆ ಅವ್ರು ಫಸ್ಟ್ ಕೇಳ್ತಿದ್ದಿದ್ದೆ ಜಾನ್ವಿ ಅವ್ರನ್ನ, ನನಗೆ ಏನು ಕೇಪಬಿಲಿಟೀಸ್ ಇಲ್ಲ ಅಂತ ನೀವು ಹೇಗೆ ಡಿಸೈಡ್ ಮಾಡ್ತೀರಾ, ಆ್ಯಂಡ್ ನಾನು ತುಂಬಾ ಈಸಿಯಾಗಿ ಈ ಫೀಲ್ಡಲ್ಲಿ ಸಕ್ಸಸ್ ಆಗಿದ್ದೀನಿ ಅಂತ ಹೇಗೆ ಡಿಸೈಡ್ ಮಾಡ್ತೀರಾ ಅಂತೆಲ್ಲ ಹೇಳಿ ಕೇಳಬೇಕು ಅಂತ ಹೇಳಿ ಈ ಪಾಯಿಂಟನ್ನು ಅವರು ಜಾನ್ವಿ ಅವ್ರನ್ನ ಜಾಸ್ತಿ ಕೇಳಬೇಕಾಗಿತ್ತು. ಬಟ್ ಇವರು ಅಶ್ವಿನಿ ಅವ್ರನ್ನ ಕೇಳ್ತೀನಿ ಅಶ್ವಿನಿ ಅವ್ರನ್ನ ಕೇಳ್ತೀನಿ ಅಂತ ಹೇಳಿದ್ರು ತುಂಬಾ. ಆ್ಯಂಡ್ ಎಸ್, ಒಂದು ಒಳ್ಳೆ ಪದನ ಹೇಳಿದ್ರು, like don't judge a book by its cover ಅಂತ ಹೇಳಿ. ನನ್ನ ಒಂದು ಕವರನ್ನು ನೋಡಿ ನನ್ನ ಜಡ್ಜ್ ಮಾಡಿ ಆಚೆ ಹಾಕಿದ್ದಾರೆ. ನನ್ನ ಒಳಗಡೆ ಏನೇನಿದೆ ಅನ್ನೋದು ಗೊತ್ತಿಲ್ಲ, ನಾನು ಕೇಪಬಲ್ ಇದ್ದೀನಿ ಅಂತ ಹೇಳಿ ಇಲ್ಲಿ ರಕ್ಷಿತಾ ಅವ್ರು ಹೇಳಿದ್ದಾರೆ. ಆ್ಯಂಡ್ ನಿನ್ನೆ ಹೇಗೆ ಕಿಚನ್ ಮುಂದೆ ಅವ್ರು ಮಾತಾಡಿದಾರೋ ಅದೇ ರೀತಿ ಸ್ವಲ್ಪ ರಗಡ್ ಪರ್ಫಾರ್ಮೆನ್ಸ್ ಕೊಟ್ಟರು ಅಂದರೆ ಕನ್ನಡದ ಜನತೆಗೆ ಇವಾಗ ಆಲ್ರೆಡಿ ಇಷ್ಟ ಆಗಿದ್ದಾರೆ, ಇನ್ನೂ ಹೆಚ್ಚಾಗಿ ಇಷ್ಟ ಆಗೋದ್ರಲ್ಲಿ ಡೌಟೇ ಇಲ್ಲ. ಬಟ್ ಸ್ವಲ್ಪ ಕಿರಿಕಿರಿ ಮಾಡೋದನ್ನ ಕಡಿಮೆ ಮಾಡ್ಕೋಬೇಕಷ್ಟೇ. ಯಾಕಂದರೆ ಒಂದಷ್ಟು ದಿವಸ ಆದಮೇಲೆ ನೋಡೋದಕ್ಕೆ ಅದು ಇರಿಟೇಷನ್ ಅಂತ ಅನ್ಸಿದ್ರು ಅನ್ಸ್ಬೋದು, ಅವ್ರು ಕಿರ್ಚೋ ರೀತಿ ಮಾತಾಡೋದು ಸ್ವಲ್ಪ ಇರಿಟೇಷನ್ ಅಂತ ಅನ್ಸಿದ್ರು ಅನ್ಸ್ಬೋದು. ಸೊ ಅದನ್ನು ಸ್ವಲ್ಪ ಕಡಿಮೆ ಮಾಡ್ಕೋಬೇಕಷ್ಟೇ. ಸೊ ಓವರ್ ಆಲ್ ಹೇಳಬೇಕು ಅಂತಂದರೆ ನೆನ್ನೆ ಕಿಚ್ಚನ ಪಂಚಾಯತಿ ಸೂಪರಾಗೇ ನಡೀತು. ಆ್ಯಂಡ್ ಇನ್ನೂ ಆ ಮಾಸ್ ಕಿಚ್ಚ ಹೊರಗಡೆ ಬರಬೇಕು, ಇನ್ನೂ ಸ್ವಲ್ಪ ಕ್ಲಾಸ್ ಆಗಿಯೇ ಕಂಟೆಸ್ಟೆಂಟ್ಗಳನ್ನ ಹ್ಯಾಂಡಲ್ ಮಾಡಿದ್ರು ನೆನ್ನೆ ಕಿಚ್ಚ ಅವರು. ಬಟ್ ಆ ಮಾಸ್ ಕಿಚ್ಚ ಏನಿದ್ದಾರೆ ಅವರು ಹೊರಗಡೆ ಬರಬೇಕು, ಹೊರಗಡೆ ಬಂದ ಮೇಲೇ ಕಂಟೆಸ್ಟೆಂಟ್ಗಳಿಗೆ ಚಳಿ ಬಿಡಿಸುವಂಥದ್ದು ಎಲ್ಲವೂ ಕೂಡ ನಡೆಯೋದು. ಆ್ಯಂಡ್ ಕಂಟೆಸ್ಟೆಂಟ್ಗಳು ಕೂಡ ಸ್ಟ್ರಿಕ್ಟಾಗಿ ಆಡೋದು. ಬಟ್ ಒಂಟಿ ಜಂಟಿ ಅನ್ನುವಂಥ ಕಾನ್ಸೆಪ್ಟ್ ನೋಡೋದಾದ್ರೆ ಕಾನ್ಸೆಪ್ಟ್ ನಿಜಕ್ಕೂ ವರ್ಕ್ ಆಗ್ತಿಲ್ಲ. ಆ ಕಾನ್ಸೆಪ್ಟನ್ನ ಸ್ಟಾಪ್ ಮಾಡಿ ಲೈಕ್ ಒಂಟಿಗಳಾಗೆ ಎಲ್ಲರನ್ನೂ ಬಿಟ್ಟು ನಿಮ್ಮ ನಿಮ್ಮ ಪರ್ಫಾರ್ಮೆನ್ಸ್ನ ನೀವು ಕೊಡಿ ಅಂತ ಹೇಳಿ ಒಂಟಿಗಳಾಗೆ ಬಿಡಬೇಕಾಗಿದೆ. ಒಂಟಿ ಜಂಟಿ ಅನ್ನುವಂಥ ಕಾನ್ಸೆಪ್ಟ್ ನಿಜಕ್ಕೂ ವರ್ಕ್ ಆಗ್ತಿಲ್ಲ, ನಿಜಕ್ಕೂ ಇಷ್ಟನೂ ಆಗ್ತಿಲ್ಲ. ಬೇಗ ಆದಷ್ಟು ಬೇಗ ಈ ಒಂದು ಕಾನ್ಸೆಪ್ಟನ್ನ ಸ್ಟಾಪ್ ಮಾಡಲಿ. ಆ್ಯಂಡ್ ಇವತ್ತು ಕಿಚ್ಚನ ಸೂಪರ್ ಸಂಡೇ ವಿತ್ ಕಿಚ್ಚ ಸುದೀಪ್ ಅಲ್ಲಿ ಗಿಲ್ಲಿ ನಟ ಅವ್ರನ್ನ ಮಾತಾಡಿಸ್ಕೊಂಡು ಕಿಚ್ಚ ತುಂಬಾ ಎಂಜಾಯ್ ಮಾಡ್ತಿದ್ದಾರೆ ಇವತ್ತು ಬಿಟ್ಟಿರುವಂತಹ ಪ್ರೋಮೋದಲ್ಲಿ. ಎಸ್, ಕಿಚ್ಚ ಮತ್ತು ಗಿಲ್ಲಿ ನಟನ ಕಾಂಬಿನೇಷನ್ ಅಂತ ನೋಡೋದಾದರೆ ಕಿಚ್ಚ ಇಲ್ಲಿ ಗಿಲ್ಲಿ ಅವ್ರನ್ನ ಕೇಳೋದಕ್ಕೂ ಕ್ವಶನ್ಸ್ ಕೇಳೋದಕ್ಕೂ ಗಿಲ್ಲಿ ಅವ್ರು ಅದಕ್ಕೆ ಆನ್ಸರ್ ಮಾಡೋದಕ್ಕೂ ಸತೀಶ್ ಅವ್ರಿಗೆ ಕಾಲೆಳಿತಿದ್ದಾರೆ, ಅಶ್ವಿನಿ ಅವ್ರಿಗೆ ಕಾಲೆಳಿತಿದ್ದಾರೆ. ಹೀಗೆ ಮನೆಯಲ್ಲಿ ಯಾರ್ಯಾರು ಏನೇನು ಯಾವ್ಯಾವ ರೀತಿ ಆಡ್ತಿದ್ದಾರೆ ಅನ್ನೋದನ್ನೆಲ್ಲ ಗಿಲ್ಲಿ ನಟ ಅವರು ಫಿಲ್ಟ್ರ್ ಇಲ್ಲದೇ ಕಿಚ್ಚನ ಮುಂದೆ ಹೇಳ್ತಿದ್ದಾರೆ. ಸೊ ಅದಕ್ಕೋಸ್ಕರ ಕಿಚ್ಚ ಇದನ್ನು ತುಂಬಾ ಎಂಜಾಯ್ ಮಾಡ್ತಿದ್ದಾರೆ. ಆ್ಯಂಡ್ ಎಸ್, ಆ ಪ್ರೋಮೋನ ಬಿಟ್ಟಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಯಾರಿಗೆಲ್ಲ ಇಷ್ಟ ಇದೆ ಹೋಗಿ ನೋಡಿ. ಹಾಗೆ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಕಮೆಂಟ್ ಮಾಡಿ.
ಆ್ಯಂಡ್ ಆ್ಯಂಡ್ ಇವತ್ತಿನ ಎಪಿಸೋಡ್ನ ರಿವ್ಯೂಸ್ಗೆ ಯಾರೆಲ್ಲ ಕಾಯ್ತಾ ಇದ್ದೀರೋ ನನ್ನ ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much, love you all, take care, bye bye.